ಧರ್ಮ ಅನ್ನೋದು ಬರೀ ನಂಬಿಕೆಗಳ ಮೇಲಷ್ಟೇ ನಿಂತಿಲ್ಲ. ಅದರಲ್ಲೂ ಈ ದೇಶದ ಸಂಸ್ಕೃತಿ ಪರಂಪರೆಗೆ ವಿಜ್ಞಾನದ ಭದ್ರ ಬುನಾದಿ ಇದೆ. ಈ ದೇಶದ ಪರಂಪರೆ ನಿಂತಿರೋದೇ ವಿಜ್ಞಾನದ ಮೇಲೆ ಅನ್ನೋದಕ್ಕೆ ಹಲವು ಸಾಕ್ಷಿಗಳು ನಮಗೆ ಸಿಗ್ತವೆ. ಪ್ರಾಚೀನ ದೇಗುಲಗಳ ರೂಪದಲ್ಲಿ, ಹಲವು ಯೋಗಿಗಳ ರೂಪದಲ್ಲಿ ವಿಜ್ಞಾನ ಇಲ್ಲಿ ಮೈದಳೆದಿದೆ. ಇದೇನೇ ಇರಲಿ, ವಿಜ್ಞಾನದ ಪರಿಧಿಗೂ ನಿಲುಕದ ಮತ್ತೊಂದು ಮಂದಿರವನ್ನ ನೋಡೋಣ ಇಂದಿನ ಅದ್ಭುತ ಭಾರತದಲ್ಲಿ. ವಿಜ್ಞಾನ ಮತ್ತು ಧರ್ಮ ಎರಡೂ ಬೇರೆ ಬೇರೆ ಅನ್ನೋದು ವಿದೇಶಿಗರ ವಾದ. ಆದ್ರೆ ಭಾರತದ ಮಟ್ಟಿಗೆ ವಿಜ್ಞಾನ ಮತ್ತು ಧರ್ಮವನ್ನ ಬೇರ್ಪಡಿಸೋಕೆ ಸ್ವಲ್ಪ ಕಷ್ಟವೇ. ಇಲ್ಲಿ ಧರ್ಮದ ಜೊತೆ, ಇಲ್ಲಿನವರ ನಂಬಿಕೆಯ ಜೊತೆ ವಿಜ್ಞಾನ ಬೆಸೆದುಕೊಂಡಿದೆ. ಹಾಗೆ ನೋಡಿದ್ರೆ ಭಾರತದಲ್ಲಿ ವಿಜ್ಞಾನವನ್ನ ಮೀರಿ ನಿಂತ ಅನೇಕ ದೇವಾಲಯಗಳಿವೆ. ಸೈನ್ಸ್ನ ಯಾವ ಲೆಕ್ಕಾಚಾರಕ್ಕೂ ಸಿಗದ ದೈವ ಸನ್ನಿಧಿಗಳಿವೆ. ಅಂತ ದೇಗುಲಗಳ ಪೈಕಿ ಮೊದಲ ಸಾಲಿನಲ್ಲಿ ನಿಲ್ಲೋದು ಪುರಿಯ ಈ ಜಗನ್ನಾಥ ಮಂದಿರ. ಪುರಿಯ ಈ ಜಗನ್ನಾಥ ಮಂದಿರ ನಿರ್ಮಾಣವಾಗಿದ್ದು ಸಾವಿರದ ಎಂಟುನೂರು ವರ್ಷಗಳ ಹಿಂದೆ. ಈ ದೇಗುಲದ ವಿಮಾನ ಗೋಪುರದ ಎತ್ತರವೇ ಬರೋಬ್ಬರಿ ಇನ್ನೂರ ಹದಿನಾಲ್ಕು ಅಡಿ. ನಲವತ್ತೈದು ಅಂತಸ್ತುಗಳಷ್ಟು ಎತ್ತರವಿರೋ ವಿಮಾನ ಗೋಪುರದಿಂದ ಹಿಡಿದು ಅದರ ಮೇಲೆ ಹಾರಾಡುವ ಧರ್ಮಧ್ವಜದವರೆಗೆ ಈ ದೇಗುಲದಲ್ಲಿ ಸಂಭವಿಸೋ ಪ್ರತಿ ಘಟನೆಯು ಅಚ್ಚರಿಗಳ ಆಗರ. ಎತ್ತ ಕಡೆಯಿಂದ ನೋಡಿದ್ರೂ ನಮ್ಮೆಡೆಗೆ ಮುಖ ಮಾಡಿದಂತೆ ಕಾಣೋ ಗೋಪುರದ ಮೇಲಿರೋ ನೀಲಚಕ್ರ, ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರುವ ಧರ್ಮಧ್ವಜ, ದೇಗುಲ ಪ್ರದೇಶದಲ್ಲಿ ಪ್ರಕೃತಿಯ ನಿಯಮವನ್ನು ಮೀರಿ ಬೀಸೋ ಗಾಳಿ, ಈ ಜಗನ್ನಾಟಕ ಸೂತ್ರಧಾರಿಯ ಮಂದಿರದಲ್ಲಿ ನಡೆಯೋ ಪ್ರತಿಯೊಂದು ವಿಚಾರವೂ ಅಚ್ಚರಿಯೇ. ಇಲ್ಲಿ ಸಂಭವಿಸೋ ವಿಸ್ಮಯಕಾರಿ ಘಟನೆಗಳ ರಹಸ್ಯವನ್ನ ಭೇದಿಸೋಕೆ ವಿಜ್ಞಾನಕ್ಕೂ ಸಾಧ್ಯವಾಗಿಲ್ಲ. ಹಾಗಾದ್ರೆ ಇಲ್ಲಿ ನಡೆಯೋ ಅಚ್ಚರಿಗಳ ಹಿಂದೆ ಜಗನ್ನಾಥನ ದೈವಿಕ ಶಕ್ತಿ ಇದೆಯಾ ಅಥವಾ ಇನ್ನಾವುದಾದ್ರೂ ನಿಗೂಢ ಕಾರಣಗಳಿವೆಯಾ? ಇಂದಿಗೂ ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ.
ಪುರಿ ಜಗನ್ನಾಥನ ಸನ್ನಿಧಿಯಲ್ಲಿ ಏನೆಲ್ಲ ಅಚ್ಚರಿಗಳು, ವಿಸ್ಮಯಗಳು ನಡೆಯುತ್ತವೆ ಅನ್ನುವುದನ್ನ ನೋಡೋಕ್ಕೂ ಮುನ್ನ ಪುರಿ ನಗರದ ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನ ಸ್ವಲ್ಪ ಹೇಳ್ತೀವಿ ಕೇಳಿ. ಇವತ್ತು ಪುರಿ odisha ರಾಜ್ಯದ ಸಣ್ಣ ಪಟ್ಟಣ. ಆದರೆ ಈ ಪುರಿಗೆ ಅದ್ಭುತ ಇತಿಹಾಸವಿದೆ. ಹಿಂದೆ ನೀಲಾದ್ರಿ ಅಂತಲೇ ಕರೆಸಿಕೊಂಡಿದ್ದ ಪುರಿಯ ಹೆಸರು ಬ್ರಹ್ಮ ಪುರಾಣ, ನಾರದ ಪುರಾಣ, ಸ್ಕಂದ ಪುರಾಣ ಸೇರಿದಂತೆ ಹಲವು ಪುರಾಣಗಳಲ್ಲಿ ಉಲ್ಲೇಖಗೊಂಡಿದೆ. ಪುರಿಯ ಈ ಜಗನ್ನಾಥ ದೇಗುಲ ನಿರ್ಮಾಣವಾಗಿದ್ದು ಹನ್ನೊಂದನೇ ಶತಮಾನದ ಕೊನೆಯ ಭಾಗದಲ್ಲಿ ಅನ್ನತ್ತೆ ಇತಿಹಾಸ. ಆದರೆ ಈ ದೇಗುಲ ನಿರ್ಮಾಣದ ಬಗ್ಗೆ ಪುರಾಣಗಳು ಬೇರೆಯದ್ದೇ ಕತೆ ಹೇಳುತ್ತವೆ. ಮೊದಲು ಪುರಿಯ ಜಗನ್ನಾಥ ಮಂದಿರವನ್ನ ಕಟ್ಟಿದ್ದು ಉಜ್ಜಯಿನಿಯ ರಾಜ indradyumna. ಅಂದ್ರೆ ಈ ದೇಗುಲ ನಿರ್ಮಾಣದ ಕಥೆ ಮಹಾಭಾರತಕ್ಕೆ ಹೋಗಿ ನಿಲ್ಲುತ್ತೆ. ಮಹಾಭಾರತ ಕಾಲದಲ್ಲಿ ಮಾಳ್ವದ ಅಂದ್ರೆ ಇಂದಿನ ಮಧ್ಯಪ್ರದೇಶದ ಅರಸನಾಗಿದ್ದ indradyumna ಈ ದೇಗುಲವನ್ನ ನಿರ್ಮಿಸಿದ ಅನ್ನತ್ವೇ ಪುರಾಣಗಳು. ಇದೇನೇ ಇರಲಿ, ತಿರುಪತಿ ದೇಗುಲದಲ್ಲಿರೋ ಗಂಗರ ತಾಮ್ರ ಶಾಸನದ ಪ್ರಕಾರ ಪುರಿ ದೇಗುಲ ನಿರ್ಮಾಣವಾಗಿದ್ದು ಸಾವಿರದ ನೂರ ನಲವತ್ತೆಂಟರಲ್ಲಿ, ಅಂದ್ರೆ ಏಳ್ನೂರ ಐವತ್ತೆರಡು ವರ್ಷಗಳ ಹಿಂದೆ. ಹಾಗೆ ನೋಡಿದ್ರೆ ಗಂಗರಾಜರು ಮೂಲತಃ ಶೈವ ಪರಂಪರೆಯ ಅರಸರು. ಶಿವನನ್ನ ಆರಾಧಿಸಿದ ರಾಜ ಮನೆತನವದು. ಆದರೆ ಶೈವ ಪರಂಪರೆಯನ್ನ ಅಪ್ಪಿಕೊಂಡಿದ್ದ ಅನಂಗವರ್ಮನ್ ಪುರಿಯ ಈ ಜಗನ್ನಾಥ ಮಂದಿರವನ್ನ ನಿರ್ಮಿಸಿದ್ದು ಹೇಗೆ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡೋದು ಸಹಜವೇ. ಶೈವನಾಗಿದ್ದ ಅನಂಗವರ್ಮನ್ ಜಗನ್ನಾಥ ಮಂದಿರವನ್ನ ಕಟ್ಟಿದ ಬಗ್ಗೆಯೂ ಒಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಒಮ್ಮೆ ಶ್ರೀ ವೈಷ್ಣವ ಮತಸ್ಥಾಪಕ ಶ್ರೀ ರಾಮಾನುಜಾಚಾರ್ಯರು ಪುರಿ ಜಗನ್ನಾಥನ ಸನ್ನಿಧಿಗೆ ಭೇಟಿ ನೀಡುತ್ತಾರೆ. ಆಗ ಅವರೊಂದಿಗೆ ರಾಜ ಅನಂಗವರ್ಮನ್ ಸಹ ಜಗನ್ನಾಥನ ದೇಗುಲಕ್ಕೆ ಭೇಟಿ ನೀಡಿದ್ದ. ಈ ವೇಳೆ ರಾಮಾನುಜರ ಪ್ರಭಾವಕ್ಕೊಳಗಾದ ಅನಂಗವರ್ಮನ್ ಜಗನ್ನಾಥ ಮಂದಿರವನ್ನ ಪುನರ್ ನಿರ್ಮಿಸೋಕೆ ನಿರ್ಧರಿಸ್ತಾನೆ. ಈಗಿರೋ ಜಗನ್ನಾಥ ಮಂದಿರದ ಪ್ರವೇಶ ಮಂಟಪ ಹಾಗೂ ಬೃಹತ್ ವಿಮಾನ ಗೋಪುರವನ್ನ ನಿರ್ಮಿಸಿದ್ದು ಗಂಗರ ರಾಜ ಇದೇ ಅನಂಗವರ್ಮನ್. ಆನಂತರ ಒಡಿಸ್ಸಾವನ್ನಾಳಿದ ಅನಂಗ ಭೀಮದೇವ ಸಾವಿರದ ನೂರ ಎಪ್ಪತ್ನಾಲ್ಕರಲ್ಲಿ ಪುರಿ ಜಗನ್ನಾಥ ಮಂದಿರದ ಜೀರ್ಣೋದ್ಧಾರ ಮಾಡಿದ ಅನ್ನತ್ತೆ ಇಲ್ಲಿನ ಇತಿಹಾಸ.
ಪ್ರವಾಹದ ವಿರುದ್ಧವಾಗಿ ಈಜೋಕೆ ಸಾಧ್ಯವ? ಹಾಗೆಯೇ ಗಾಳಿಗೆ ವಿರುದ್ಧ ದಿಕ್ಕಿನಲ್ಲಿ ಹಾರೋಕೂ ಸಾಧ್ಯವಿಲ್ಲ. ಆದ್ರೆ ಪುರಿ ಜಗನ್ನಾಥ ಮಂದಿರದ ಗೋಪುರದ ಮೇಲಿರೋ ಬಾವುಟ ಗಾಳಿಗೆ ವಿರುದ್ಧ ದಿಕ್ಕಿಗೆ ಹಾರೋದಾದ್ರೂ ಹೇಗೆ? ಇಷ್ಟೇ ಅಲ್ಲ, ಯಾವ ಕಡೆಯಿಂದ ನೋಡಿದ್ರೂ ನಮ್ಮ ಕಡೆಗೆ ಮುಖ ಮಾಡಿದಂತೆ ಕಾಣೋ ಗೋಪುರದ ನೀಲಚಕ್ರದ ರಹಸ್ಯವಾದ್ರೂ ಏನು? ಇದು ಜಗನ್ನಾಥನ ಮಹಿಮೆಯ ವಿಜ್ಞಾನ ಈ ಬಗ್ಗೆ ಏನ್ ಹೇಳತ್ತೆ ನೀವೇ ನೋಡಿ. ಒಡಿಸ್ಸಾದ ಕಡಲ ತಡಿಯಲ್ಲಿರೋ ಪುರಿ ಜಗನ್ನಾಥ ಮಂದಿರ ಹಲವು ಅಚ್ಚರಿಗಳ ಆಗರ. ಅದರಲ್ಲೂ ಈ ದೇಗುಲದಲ್ಲಿರೋ ಗೋಪುರದ ವಾಸ್ತು ವಿನ್ಯಾಸವಂತೂ ಆಧುನಿಕ ವಿಜ್ಞಾನಕ್ಕೂ ಸವಾಲೊಡ್ಡಿದೆ. ಬರೋಬ್ಬರಿ ಇನ್ನೂರ ಹದಿನಾಲ್ಕು ಅಡಿ ಎತ್ತರವಿರೋ ಈ ವಿಮಾನ ಗೋಪುರದ ಮೇಲಿರುವ ಭಗವಾ ಝಂಡವಂತೂ ಎಲ್ಲರ ಕೇಂದ್ರಬಿಂದು. ಇಷ್ಟಕ್ಕೂ ಈ ಭಗವಾ ಝಂಡಾದಲ್ಲಿ ಅಂತ ವಿಶೇಷತೆಯಾದರೂ ಏನಿದೆ ಅಂತೀರಾ? ಖಂಡಿತ ವಿಶೇಷತೆ ಇದೆ. ಪುರಿ ಜಗನ್ನಾಥನ ಗೋಪುರದ ಮೇಲಿರೋ ಈ ಕೇಸರಿ ಧ್ವಜ ಬೀಸೋ ಗಾಳಿಗೆ ತದ್ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತೆ. ಅಚ್ಚರಿ ಅನಿಸಿದ್ರೂ ಇದು ಸತ್ಯ. ಗಾಳಿ ಪಶ್ಚಿಮಾಭಿಮುಖವಾಗಿ ಬೀಸಿದ್ರೆ ಈ ಧ್ವಜವು ಪೂರ್ವಾಭಿಮುಖವಾಗಿ ಹಾರಾಡತ್ತೆ. ಅಸಲಿಗೆ ಅದೆಷ್ಟೋ ವಿಜ್ಞಾನಿಗಳು, ಸಂಶೋಧಕರು ಈ ಧ್ವಜದ ಹಿಂದಿರೋ ರಹಸ್ಯವನ್ನ ಭೇದಿಸೋಕೆ ಯತ್ನಿಸ್ತಿದ್ದಾರೆ. ಆದ್ರೆ ಯಾರಿಂದಲೂ ಇದರ ಹಿಂದಿರೋ ನಿಗೂಢತೆಯನ್ನ ಬಯಲು ಮಾಡೋಕೆ ಸಾಧ್ಯವಾಗಿಲ್ಲ. ಹಾಗೆ ನೋಡಿದ್ರೆ ಪ್ರಕೃತಿ ನಿಯಮಕ್ಕೆ ವಿರುದ್ಧವಾದ ಘಟನೆ ಇದು. ಪ್ರವಾಹಕ್ಕೆ ವಿರುದ್ಧವಾಗಿ ಈಜೋಕೆ ಸಾಧ್ಯವಿಲ್ಲ. ಹಾಗೆಯೇ ಗಾಳಿಗೆ ವಿರುದ್ಧ ದಿಕ್ಕಿನಲ್ಲಿ ಹಾರೋದು ಅಷ್ಟೇ ಕಷ್ಟ. ಅದು ಒಂದು ಬಟ್ಟೆಯ ಧ್ವಜ ಗಾಳಿಯ ತದ್ವಿರುದ್ಧ ದಿಕ್ಕಿನಲ್ಲಿ ಹಾರೋದು ಅಂದ್ರೇನು? ಇದು ಅಸಾಧ್ಯದ ಮಾತು ಅಂತಾರೆ ವಿಜ್ಞಾನಿಗಳು. ಆದ್ರೆ ಇದೂ ಸಾಧ್ಯವಿದೆ ಅಂತಾರೆ ಕೆಲವು ಸಂಶೋಧಕರು. ಗೋಪುರದ ಮೇಲಿರೋ ಭಗವಾ ಧ್ವಜ ಗಾಳಿಗೆ ತದ್ವಿರುದ್ಧ ದಿಕ್ಕಿನಲ್ಲಿ ಹಾರೋದು ನಿಜ. ಆದರೆ ಕೆಲವೇ ಕೆಲವು ಋತುಮಾನಗಳಲ್ಲಿ ಮಾತ್ರ ಇದು ಸಾಧ್ಯವಾಗುತ್ತೆ ಅನ್ನೋದು ಕೆಲವರ ಅಭಿಪ್ರಾಯ. ಇದಕ್ಕೆ ಅವರು ತಮ್ಮದೇ ವ್ಯಾಖ್ಯಾನಗಳನ್ನು ನೀಡ್ತಾರೆ. ಗಾಳಿಗೆ ವಿರುದ್ಧ ದಿಕ್ಕಿಗೆ ಧ್ವಜ ಹಾರೋದಕ್ಕೆ ಪ್ರಮುಖ ಕಾರಣ ಗೋಪುರದ ತುದಿಯಲ್ಲಿ ಉಂಟಾಗೋ ಸುಳಿಗಾಳಿ ಅನ್ನುವುದು ಅವರ ವಾದ. ಇಲ್ಲಿ ಪಶ್ಚಿಮಾಭಿಮುಖವಾಗಿ ಬೀಸೋ ಗಾಳಿ ಗೋಪುರದ ತುದಿಯಲ್ಲಿ ಸುರುಳಿಯಾಕಾರವಾಗಿ ಸುತ್ತುತ್ತೆ. ಇದೇ ಕಾರಣಕ್ಕೆ ಇಲ್ಲಿ ಧ್ವಜ ಪೂರ್ವಾಭಿಮುಖವಾಗಿ ಹಾರಾಡುತ್ತೆ. ಇದರಲ್ಲಿ ಅಂಥ ವಿಶೇಷತೆ ಏನೂ ಇಲ್ಲ ಅಂತಾರೆ ಸಂಶೋಧಕರು.
ಇಷ್ಟಕ್ಕೂ ಈ ಗೋಪುರದ ತುದಿಯಲ್ಲೇ ಯಾಕೆ ಗಾಳಿಯ ಸುಳಿ ಉಂಟಾಗತ್ತೆ ಅನ್ನೋದಕ್ಕೂ ಸಂಶೋಧಕರು ತಮ್ಮದೇ ಆದ ಸಮರ್ಥನೆಗಳನ್ನು ನೀಡ್ತಾರೆ. ಇಲ್ಲಿ ಗಾಳಿ ಸುರುಳಿಯಾಕಾರ ಪಡೆಯುವುದಕ್ಕೆ ಜಗನ್ನಾಥನ ಬೃಹತ್ ಗೋಪುರದ ವಿನ್ಯಾಸವೇ ಕಾರಣವಂತೆ. ಮೇಲ್ಭಾಗದ ರಚನೆ ಗುಮ್ಮಟದಂತೆ ವೃತ್ತಾಕಾರವಾಗಿದೆ. ಸಿಲಿಂಡರ್ ಆಕಾರದಲ್ಲಿರೋ ಈ ಬೃಹತ್ ಗೋಪುರದಿಂದಾಗಿ ಸುಳಿಗಾಳಿ ಉಂಟಾಗುವ ಸಾಧ್ಯತೆಗಳಿವೆ. ಇದರ ಹಿಂದೆ ಯಾವ ದೈವಶಕ್ತಿಯೂ ಇಲ್ಲ ಅನ್ನುವುದು ಸಂಶೋಧಕರ ವಾದ. ಇದೇನೇ ಇರಲಿ, ಈ ವಿಸ್ಮಯಕಾರಿ ಧ್ವಜದ ಹಿಂದೆ ಮತ್ತೊಂದು ನಂಬಿಕೆ ತಳುಕು ಹಾಕಿಕೊಂಡಿದೆ. ವಿಜ್ಞಾನಿಗಳ ಎಲ್ಲಾ ಲೆಕ್ಕಾಚಾರಗಳನ್ನ ತಲೆ ಕೆಳಗೆ ಮಾಡಿರೋ ಈ ಭಗವದ್ಧ್ವಜ ಪ್ರತಿದಿನ ಬದಲಾಯಿಸಲಾಗುತ್ತೆ. ದೇಗುಲದ ಅರ್ಚಕರೊಬ್ಬರು ಬರೋಬ್ಬರಿ ಇನ್ನೂರ ಹದಿನಾಲ್ಕು ಅಡಿ ಎತ್ತರದ ಈ ಗೋಪುರವನ್ನೇರಿ ಹಿಂದಿನ ದಿನದ ಧ್ವಜ ತೆಗೆದು ಹೊಸ ಧ್ವಜವನ್ನ ಏರಿಸ್ತಾರೆ. ಹಾಗೊಂದು ವೇಳೆ ಪ್ರತಿದಿನ ಈ ಧ್ವಜವನ್ನ ಬದಲಾಯಿಸದೆ ಹೋದರೆ ಹದಿನೆಂಟು ವರ್ಷಗಳ ಕಾಲ ದೇವಾಲಯವನ್ನ ಬಂದ್ ಮಾಡಬೇಕಾಗತ್ತೆ ಅನ್ನುವುದು ಇಲ್ಲಿನ ನಂಬಿಕೆ. ಜಗನ್ನಾಥ ಮಂದಿರದ ಮತ್ತೊಂದು ವಿಸ್ಮಯಕಾರಿ ಸಂಗತಿ ಅಂದ್ರೆ ಗೋಪುರದ ತುದಿಯಲ್ಲಿರೋ ಈ ಸುದರ್ಶನ ಚಕ್ರ. ಪುರಿ ನಗರದ ಯಾವ ಮೂಲೆಯಲ್ಲಿ ನಿಂತು ನೋಡಿದ್ರೂ ಈ ನೀಲಚಕ್ರದ ದರ್ಶನವಾಗತ್ತೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಯಾವ ಮೂಲೆಯಲ್ಲಿ ನಿಂತು ನೋಡಿದ್ರೂ ಈ ಚಕ್ರ ನಿಮಗೆ ಮುಖಾಮುಖಿಯಾದಂತೆ ಭಾಸವಾಗುತ್ತೆ. ಯಾವ ಕೋನದಲ್ಲಿ ನಿಂತು ನೋಡಿದ್ರೂ ಈ ಚಕ್ರದ ಅಂಚುಗಳು ನಿಮಗೆ ಗೋಚರಿಸೋದಿಲ್ಲ. ಎಂಟುನೂರು ವರ್ಷಗಳ ಹಿಂದೆ ಅದ್ಯಾವ ಸಿವಿಲ್ ಎಂಜಿನಿಯರ್ಗಳು ಇಂಥ ವಿಸ್ಮಯಕಾರಿ ಚಕ್ರವನ್ನ ರೂಪಿಸಿದ್ರು, ಅದ್ಯಾವ ತಂತ್ರಜ್ಞಾನ ಬಳಸಿ ಅದ್ಯಾವ ಕೋನದಲ್ಲಿ ಈ ಚಕ್ರವನ್ನ ಸ್ಥಾಪಿಸಿದ್ರು ಅನ್ನೋದು ಇಂದಿಗೂ ನಿಗೂಢವಾಗೇ ಇದೆ. ಇನ್ನು ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ಮಹಾದ್ವಾರಗಳನ್ನ ಹೊಂದಿರೋ ಈ ಜಗನ್ನಾಥ ದೇಗುಲದ ವಾಸ್ತು ವಿಜ್ಞಾನವಂತೂ ಅದ್ಭುತ. ಅಚ್ಚರಿಯ ಸಂಗತಿ ಅಂದ್ರೆ ಇನ್ನೂರ ಹದಿನಾಲ್ಕು ಅಡಿ ಎತ್ತರವಿರೋ ವಿಮಾನ ಗೋಪುರದ ನೆರಳು ಭೂಮಿಯ ಮೇಲೆ ಕಾಣೋದಿಲ್ಲ. ಅದ್ಯಾವ ಶಿಲ್ಪಿ ಇಂತಹದೊಂದು ಕಟ್ಟಡ ವಿನ್ಯಾಸವನ್ನ ರೂಪಿಸಿದ್ನೋ ಗೊತ್ತಿಲ್ಲ. ಪ್ರಾಚೀನ ಮಂದಿರಗಳ ಬಗ್ಗೆ ಹೆಮ್ಮೆ ಅನಿಸೋದು ಇದೇ ಕಾರಣಕ್ಕೆ. ಇವೆಲ್ಲ ಆಧುನಿಕ ವಾಸ್ತು ವಿಜ್ಞಾನಕ್ಕೂ ನಿಲುಕೋದಿಲ್ಲ.
ಹೀಗೆ ವಿಜ್ಞಾನಕ್ಕೂ ಸವಾಲಾಗಿರೋ ಜಗನ್ನಾಥ ದೇಗುಲ ವಿಶ್ವದ ಅತಿದೊಡ್ಡ ಪಾಕಶಾಲೆಯನ್ನ ಹೊಂದಿದೆ. ನಿಜ ಹೇಳಬೇಕು ಅಂದ್ರೆ ಅದು ಬರೀ ಪಾಕಶಾಲೆಯಲ್ಲ, ಆಹಾರ ಸಂಸ್ಕೃತಿಯ ಮಹತ್ವ ಹೇಳೋ ಪಾಠಶಾಲೆ. ಅದು ಜಗತ್ತಿನ ಅತಿ ದೊಡ್ಡ ಅಡುಗೆ ಮನೆ. ಅದು ಬರೀ ಪಾಕಶಾಲೆಯಲ್ಲ, ಭಾರತೀಯ ಆಹಾರ ಸಂಸ್ಕೃತಿಯನ್ನ ಬೋಧಿಸೋ ಪಾಠಶಾಲೆ. ವಿಶೇಷ ಅಂದ್ರೆ ಅಂತಹ ಬೃಹತ್ ಭೋಜನ ಶಾಲೆ ಇರೋದು ಪುರಿ ಜಗನ್ನಾಥನ ಸನ್ನಿಧಿಯಲ್ಲೇ. ಹಲವು ಅಚ್ಚರಿಗಳ ಆಗರವಾಗಿರೋ ಆ ಪ್ರಸಾದ ಪಾಕಶಾಲೆಯ ವಿಶೇಷತೆಗಳೇನು ಗೊತ್ತಾ? ನೀವೇ ನೋಡಿ. ಒಂದೇ ಅಡುಗೆ ಮನೆ, ಅದರಲ್ಲಿ ಮೂವತ್ತೆರಡು ಬೃಹತ್ ಕೋಣೆಗಳು. ಆ ಕೋಣೆಗಳಲ್ಲಿ ಏಳ್ನೂರ ಐವತ್ತೆರಡು ಮಣ್ಣಿನ ಒಲೆಗಳು, ಸುಮಾರು ಆರ್ನೂರು ಮಂದಿ ಬಾಣಸಿಗರು, ನಾನ್ನೂರಕ್ಕೂ ಹೆಚ್ಚು ಸಹಾಯಕರು. ಪುರಿ ಜಗನ್ನಾಥ ಸನ್ನಿಧಿಯಲ್ಲಿರೋ ಪಾಕಶಾಲೆಯ ಸಣ್ಣ ಚಿತ್ರಣವಿದು. ಹೌದು, ವರ್ಲ್ಡ್ ಮೋಸ್ಟ್ ಬಿಗ್ಗೆಸ್ಟ್ ಪಾಕಶಾಲೆಯ ವಿಸ್ತೀರ್ಣವೇ ಒಂದು ಎಕರೆಯಷ್ಟು. ವಿಶೇಷ ಅಂದ್ರೆ ಈ ಬೃಹತ್ ಪಾಕಶಾಲೆಯಲ್ಲಿ ಇಪ್ಪತ್ತೈದು ಸಾವಿರ ಮಂದಿಗೆ ಭೋಜನ ತಯಾರಿಸಲಾಗುತ್ತೆ. ವಿಶೇಷ ಹಬ್ಬ ಹರಿದಿನಗಳಲ್ಲಂತೂ ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತರಿಗೆ ಇಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ. ವಿಶೇಷ ಅಂದ್ರೆ ಜಗನ್ನಾಥನಿಗೆ ಅರ್ಪಿಸೋ ನೈವೇದ್ಯ ತಯಾರಾಗುವುದು ಇದೇ ಪಾಕಶಾಲೆಯಲ್ಲಿ. ಪ್ರತಿನಿತ್ಯ ಒಟ್ಟು ಐವತ್ತಾರು ಬಗೆಯ ನೈವೇದ್ಯಗಳನ್ನ ಇಲ್ಲಿ ತಯಾರಿಸಲಾಗುತ್ತೆ. ಜಗನ್ನಾಥನಿಗೆ ಅರ್ಪಿಸಿದ ನೈವೇದ್ಯವನ್ನೇ ಇಲ್ಲಿ ಭಕ್ತರಿಗೆ ಪ್ರಸಾದವಾಗಿ ನೀಡಲಾಗುತ್ತೆ. ಇದಿಷ್ಟೇ ಆಗಿದ್ರೆ ಈ ಜಗನ್ನಾಥನ ಪಾಕಶಾಲೆಯಲ್ಲಿ ಅಂಥ ವಿಶೇಷತೆಗಳೇನೂ ಇರ್ತಿರಲಿಲ್ಲ. ಜಗನ್ನಾಥನ ಸನ್ನಿಧಿಯಲ್ಲಿರೋದು ಬರೀ ಪಾಕಶಾಲೆಯಲ್ಲ, ಇಡೀ ಜಗತ್ತಿಗೆ ಆಹಾರ ಸಂಸ್ಕೃತಿಯನ್ನ ಕಲಿಸೋ ಪಾಠಶಾಲೆ. ನಮ್ಮ ಆರೋಗ್ಯಕ್ಕೆ ಪೌಷ್ಟಿಕ ಆಹಾರ ಎಷ್ಟು ಮುಖ್ಯವೋ ಆಹಾರ ತಯಾರಿಕಾ ಕ್ರಮವೂ ಅಷ್ಟೇ ಮುಖ್ಯ ಅನ್ನೋದು ನಮ್ಮ ನಂಬಿಕೆ. ಇದು ನಂಬಿಕೆ ಮಾತ್ರ ಅಲ್ಲ, ಇಂದಿನ ವಿಜ್ಞಾನ ಸತ್ಯ.
ಆಧುನಿಕ ವಿಧಾನ ಬಳಸಿ ಪ್ರೆಷರ್ ಕುಕ್ಕರ್ನಲ್ಲಿ ಬೆಂದ ಅನ್ನ ಸತ್ವಹೀನವಾಗುತ್ತೆ ಅನ್ನುವುದು ನಮಗೆಲ್ಲರಿಗೂ ಗೊತ್ತಿರೋ ಸಂಗತಿ. ಅಷ್ಟೇ ಅಲ್ಲ, ಪಾಲಿಶ್ ಮಾಡಿದ ಅಕ್ಕಿಯೂ ಅಷ್ಟು ರುಚಿಸೋದಿಲ್ಲ. ಮಡಿಕೆಯಲ್ಲಿ ಮಾಡಿದ ಆಹಾರದ ರುಚಿಯೇ ಬೇರೆ. ಇದರ ಗುಟ್ಟು ತಿಳಿದಿರುವ ಅನೇಕ ಫೈವ್ ಸ್ಟಾರ್ ಹೋಟೆಲ್ಗಳು ಇಂದು ಮಡಿಕೆಗಳಲ್ಲಿ ಆಹಾರ ತಯಾರಿಸೋಕೆ ಶುರುವಿಟ್ಟುಕೊಂಡಿವೆ. ಇದೇನೇ ಇರಲಿ, ಜಗನ್ನಾಥ ಮಂದಿರದ ಆಹಾರ ತಯಾರಿಕಾ ಕ್ರಮವೇ ವಿಶಿಷ್ಟ, ವಿಭಿನ್ನ. ಜಗನ್ನಾಥ ಮಂದಿರದ ಈ ಪಾಕಶಾಲೆಯಲ್ಲಿ ಯಾವ ಆಧುನಿಕ ಕುಕ್ಕರ್ಗಳನ್ನು ಬಳಸೋದಿಲ್ಲ, ಹೈಟೆಕ್ ತಂತ್ರಜ್ಞಾನದ ಪಾತ್ರೆಗಳನ್ನು ಬಳಸೋದಿಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಪರಂಪರಾಗತವಾಗಿ ರೂಢಿಯಲ್ಲಿದ್ದ ಆಹಾರ ತಯಾರಿಕಾ ಕ್ರಮವನ್ನೇ ಇಲ್ಲೂ ಅನುಸರಿಸಲಾಗುತ್ತೆ. ಹೌದು, ಆಹಾರ ತಯಾರಿಸೋಕೆ ಇಲ್ಲಿ ಬಳಸೋದು ಬರೀ ಮಡಿಕೆಗಳನ್ನ. ವಿಶೇಷ ಅಂದ್ರೆ ಜಗನ್ನಾಥನ ಸನ್ನಿಧಿಯಲ್ಲಿ ಅಡುಗೆ ತಯಾರಿಸೋ ವೇಳೆಯೂ ಒಂದು ಚಮತ್ಕಾರ ನಡೆಯುತ್ತೆ. ಅದೇನಂದ್ರೆ ಅಕ್ಕಿ ತುಂಬಿದ ಏಳು ಮಡಿಕೆಗಳನ್ನ ಒಂದರ ಮೇಲೊಂದು ಜೋಡಿಸಲಾಗತ್ತೆ. ಅಚ್ಚರಿ ಅಂದ್ರೆ ಕೆಳಗಿರೋ ಮಡಿಕೆಗಿಂತ ತುದಿಯಲ್ಲಿರೋ ಮಡಿಕೆಯಲ್ಲಿನ ಅನ್ನ ಮೊದಲು ಬೇಯತ್ತೆ. ಇದು ಪೂರಿ ಜಗನ್ನಾಥನ ಮಹಿಮೆಯ ಖಂಡಿತ ಗೊತ್ತಿಲ್ಲ. ಆದರೆ ಇದಕ್ಕೇನಾದರೂ ವೈಜ್ಞಾನಿಕ ಕಾರಣಗಳಿವೆಯಾ? ಈ ಪ್ರಶ್ನೆಗೂ ಉತ್ತರ ಸಿಕ್ಕಿಲ್ಲ. ಹೀಗೆ ಪೂರಿ ಜಗನ್ನಾಥನ ಸನ್ನಿಧಿ ಹಲವು ಅಚ್ಚರಿಗಳ ಆಧ್ಯಾತ್ಮ ಕೇಂದ್ರ, ಧರ್ಮದ ಜೊತೆಗೆ ವಿಜ್ಞಾನವನ್ನು ತನ್ನೊಳಗಿಟ್ಟುಕೊಂಡಿರೋ ಅದ್ಭುತ ಕ್ಷೇತ್ರ. ಸಾಮಾನ್ಯವಾಗಿ ದೇವರ ಮೂರ್ತಿಗಳನ್ನ ಶಿಲೆ ಅಥವಾ ಲೋಹದಿಂದ ಮಾಡಲಾಗುತ್ತೆ. ಪುರಿಯ balabhadra, subhadra ಹಾಗೂ ಜಗನ್ನಾಥನ ಮೂರ್ತಿಗಳನ್ನ ಮಾಡಿರುವುದು ಕಟ್ಟಿಗೆಯಿಂದ. ಇನ್ನು ಜಗನ್ನಾಥನ ಸನ್ನಿಧಿ ಇರುವುದು odisha ದ ಸಾಗರ ತೀರದಲ್ಲಿ. ವಿಚಿತ್ರ ಅಂದ್ರೆ ದೇವಾಲಯದ ಒಳಹೋದ್ರೆ ಸಮುದ್ರದ ಅಲೆಗಳ ಶಬ್ದ ನಿಮಗೆ ಕೇಳೋದಿಲ್ಲ. ಸಾಮಾನ್ಯವಾಗಿ ಬೆಳಗಿನ ತಂಗಾಳಿ ಸಮುದ್ರದ ಕಡೆಯಿಂದ ಭೂಭಾಗದೆಡೆಗೆ ಬೀಸುತ್ತೆ. ಆದರೆ ಇಲ್ಲಿ ದೇಗುಲದ ಕಡೆಯಿಂದ ಸಮುದ್ರದೆಡೆಗೆ ಗಾಳಿ ಬೀಸುತ್ತೆ. ಪುರಿ ಜಗನ್ನಾಥ ಮಂದಿರದ ಮತ್ತೊಂದು ವಿಶೇಷತೆ ಇದು.
ಇದು ಇವತ್ತಿನ ಅದ್ಭುತ ಭಾರತ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಹಾದ್ಭುತದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಸರಳ ಜೀವನ. ಇದು ಮನುಕುಲದ ಒಳಿತಿಗಾಗಿ.